ನಮಸ್ಕಾರ ಗೆಳೆಯರೇ, ದುರ್ಗದ ನಾಡಿನಲ್ಲಿ ಭರ್ಜರಿ ಹಣಾಹಣಿ ನಡೆದಿದೆ. ಅಲ್ಲಿಯ ಜನಪ್ರಿಯ ಮತ್ತು ಜನಾನುರಾಗಿ ಅಭ್ಯರ್ಥಿ ಕಾಂಗ್ರೆಸ್ನ ಚಂದ್ರಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆಯೇ ಚಂದ್ರಪ್ಪ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಟೊಂಕ ಕಟ್ಟಿ ಜಿಲ್ಲೆಯಾದ್ಯಂತ ಸಂಚರಿಸುತ್ತಿರುವ ಮಾಜಿ ಮಂತ್ರಿಗಳು ಮತ್ತು ಕಾಂಗ್ರೆಸ್ನ ಹಿರಿಯ ನಾಯಕರು ಜಯಚಂದ್ರ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅಲ್ಲಿ ಜಿಲ್ಲೆಯಲ್ಲಿ ಹೇಗಿದೆ ವಾತಾವರಣ, ಜಿಲ್ಲೆಯ ಜನ ಏನಂತಾರೆ, ಈ ಅನುಭವಗಳನ್ನು ಅವರು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಮೊದಲಿಗೆ ನಾವು ಚಂದ್ರಪ್ಪ ಅವರಿಗೆ ಪ್ರತಿಕ್ರಿಯೆ ಕೇಳೋಣ. ಚಂದ್ರಪ್ಪ ಅವರೇ, ಒಟ್ಟು ಈ ಒಂದು ತುಂಬಾ ಹಳ್ಳಿಗಳಲ್ಲಿ ಸಂಚಾರ ಮಾಡಿದ್ದೀರಾ, ನಿಮಗೇನು ಅನ್ನಿಸ್ತಾ ಇದೆ?
ನಮಗೆ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಚುನಾವಣೆ ಎದುರಿಸೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಕಾರಣ, ನಮ್ಮ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ನಾಯಕತ್ವದಲ್ಲಿ ನಮ್ಮ ಜಯಚಂದ್ರ ಸಾಹೇಬರನ್ನು ಸೇರಿ ಏನು 5 ಗ್ಯಾರಂಟಿಗಳನ್ನು ಕೊಟ್ಟು ನುಡಿದಂತೆ ನಡೆದಿದ್ದೇವೋ ಅದು ಇವತ್ತು ನಮಗೆ ರಕ್ಷಾ ಕವಚವಾಗಿ ಉತ್ಸಾಹವನ್ನು ಉಲ್ಲಾಸವನ್ನು ಕೊಡ್ತಾ ಇದೆ ಸರ್.
ಹ್ಮ್
ಎಲ್ಲಿ ಹೋದ್ರು ಹೆಣ್ಣು ಮಕ್ಕಳು, ಜೊತೆಗೆ ಹೆಣ್ಣು ಮಕ್ಕಳು ಗಂಡಸರು ಅಷ್ಟೇ, ನುಡಿದಂತೆ ನಡೆದಿದ್ದೀರಿ, ನಿಮ್ಮನ್ನು ಬೆಂಬಲಿಸ್ತಾ ಇನ್ಯಾರನ್ನು ಬೆಂಬಲಿಸೋಣ ಅನ್ನುವಂಥ ಆಶಯದ ಮಾತುಗಳನ್ನ ಆಡ್ತಾ ಇದ್ದಾರೆ.
ಹ್ಮ್ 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 ಅಂದ್ರೆ ಹೊಸದಾಗಿ ಒಂದು ವೋಟ್ ಬ್ಯಾಂಕ್ ಕ್ರಿಯೇಟ್ ಆಗ್ತಾ ಇದೆ, ವುಮೆನ್ ವೋಟ್ ಬ್ಯಾಂಕ್ ಕ್ರಿಯೇಟ್ ಆಗ್ತಿದೆ ಅಂತ ನೀವು ಹೇಳ್ತಿದ್ದೀರಾ.
ಖಂಡಿತ ಖಂಡಿತ ಖಂಡಿತ
ಹೇಗೆ ಹೇಗೆ ಹೇಳಿ ಅದು?
ಸರಿ, ಒಂದು ಕುಟುಂಬಕ್ಕೆ 2,000 ರೂಪಾಯಿ ತಿಂಗಳ ಹೋಗ್ತದೆ,
ಹ್ಮ್ ಹ್ಮ್
ಕರೆಂಟ್ ಚಾರ್ಜ್ ಕಟ್ಟೋ ಹಾಗಿಲ್ಲ.
ಹ್ಮ್
ನಿರುದ್ಯೋಗಿಗಳಿಗೆ 3,000 ರೂಪಾಯಿ ಹೋಗ್ತಾ ಇದೆ.
ಹ್ಮ್
ಬಸ್ಸಲ್ಲಿ ಎಲ್ಲಿ ಬೇಕಾದ್ರೂ ಪ್ರಯಾಣ ಮಾಡ್ಬೋದು ಹೆಣ್ಮಕ್ಳು.
ಹ್ಮ್
ಇದಕ್ಕಿಂತ ಇನ್ನೇನು ಬೇಕು? ಬೇರೆ ಪಕ್ಷದಲ್ಲಿ ಯಾವ 1 ರೂಪಾಯಿಯೂ ಯಾರಿಗೂ ಸಿಗ್ತಾ ಇಲ್ಲ.
ಹ್ಮ್
ಭಾರತೀಯ ಜನತಾ ಪಕ್ಷ ಆಗಿರ್ಬೋದು, JDS ಪಕ್ಷ ಆಗಿರ್ಬೋದು, ಬರೀ ಭಾಷಣನೇ ಹೊರತು ಬಡವರ ದೈನಂದಿನ ಬದುಕಿಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ.
ಹ್ಮ್
ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ಬಿಟ್ಟು ಇವತ್ತು ಜನ ಉತ್ಸಾಹಭರಿತರಾಗಿ ನಮ್ಮನ್ನು ಸ್ವಾಗತ ಮಾಡ್ತಾ ಇದ್ದಾರೆ.
ಈಗ ಬಿಜೆಪಿ ಅಭ್ಯರ್ಥಿ ಗೋವಿಂದ್ ಕಾರಜೋಳ ಅವರು ನೀರಾವರಿ ಹಾಗೆ ಮಾಡಿದೀವಿ, ಹೀಗೆ ಮಾಡಿದೀವಿ, ಭದ್ರಾ ಯೋಜನೆ ತಂದಿದ್ದೀವಿ ಅನ್ನೋ ಈ ತರದ ಕೆಲವು ಘೋಷಣೆಗಳ ಜೊತೆ ಅವರು ಮತಯಾಚನೆ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಪೊಳ್ಳು ಘೋಷಣೆಗಳು. ಅವರು ನೀರಾವರಿ ಸಚಿವರಾಗಿದ್ದಾಗ ಈ ಭದ್ರಾದ ಬಗ್ಗೆ ಯಾವತ್ತಾರು ಒಂದು ವೀಕ್ಷಣೆ ಮಾಡಿದ್ರಾ? ಅದು ಬಹಳ ಮುಖ್ಯವಾದದ್ದು. ಈಗ ಚುನಾವಣೆಗೆ ಬಂದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ರೆ, ನೀರಾವರಿ ಸಚಿವರಾದಾಗಲೇ ನಿಮ್ಮ ಖಾತೆಗೆ ಬಂದು ನೀವು ನೋಡಲಿಲ್ಲ ಅಂದಾಗ ಈಗ ಯಾರು ನಂಬ್ತಾರೆ ನಿಮ್ಮನ್ನ? ಆಮೇಲೆ ಅಲ್ಲಿ 17-18 ಸಾವಿರ ಮತದಲ್ಲಿ ತಿರಸ್ಕಾರ ಆಗಿ ಇಲ್ಲಿ ಬಂದರೆ ಇಲ್ಲಿ ಯಾಕೆ ಪುರಸ್ಕಾರ ಮಾಡ್ಬೇಕು ನಿಮ್ಮನ್ನ? ಅಲ್ಲೇ ಗೆಲ್ಬೋದಾಗಿತ್ತಲ್ಲ ನೀವು. 40 ವರ್ಷ ರಾಜಕೀಯ ಬದುಕಿನಲ್ಲಿ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗಿ ಒಬ್ಬ ನಾಯಕರಾಗಿ ಬೆಳೆದು ಜನ ತಿರಸ್ಕಾರ ಮಾಡಿದ್ದಾರೆ ಅಂದರೆ ನಿಮಗೆ ಅಲ್ಲಿ ಜನ ತಿರಸ್ಕಾರ ಮಾಡಿದ್ಮೇಲೆ ಇಲ್ಲಿ ಪುರಸ್ಕಾರ ಇಲ್ಲವೇ ಇಲ್ಲ, ನಿಮಗೂ ಚಿತ್ರದುರ್ಗಕ್ಕೂ ಸಂಬಂಧವೇ ಇಲ್ಲ. ಏಕಾಏಕಿ ಬಂದು ಓಟ್ ಕೇಳಿದ್ರೆ ಯಾಕೆ ಯಾರು ಓಟ್ ಕೊಡ್ತಾರೆ, ಯಾತಕ್ಕೆ ಕೊಡಬೇಕು?
ಅಂದ್ರೆ ಚಿತ್ರದುರ್ಗ ಜಿಲ್ಲೆಯನ್ನ ಕೇಂದ್ರವನ್ನಾಗಿ ರೂಪಾಂತರ ಮಾಡ್ತಿದ್ಯಾ, ಗಂಜಿ ಕೇಂದ್ರವಾಗಿ ರೂಪಾಂತರ ಮಾಡ್ತಿದ್ಯಾ?
ಮಾಡ್ಕೊಂಡಿದ್ರೆ ನಾರಾಯಣ ಸ್ವಾಮಿಯವರು ಬಂದವರು ಗೆದ್ದೋದ್ರು, ಯಾರ ಕೈಗೂ ಸಿಕ್ಕಿಲ್ಲ. ಅವರಿಗೆ ಭಯಭೀತಿಯರಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕಾಗಲ್ಲ, ಚುನಾವಣೆ ಎದುರಿಸೋಕ್ಕಾಗಲ್ಲ ಅನ್ನುವಂಥ ಉದ್ದೇಶದಿಂದ ಟಿಕೆಟ್ ಬೇಡ ಅಂದರು. ಒಬ್ಬ ಭಾರತ ಸರ್ಕಾರದ ಸಚಿವರು ಟಿಕೆಟ್ ಬೇಡ ಅಂತಾರೆ ಅಂದರೆ ಅದಕ್ಕಿಂತ ಸೋಲಿನ ಭೀತಿ.
ಸೋಲಿನ ಭೀತಿಯಿಂದ.
ಎಲ್ಲೂ ಅವರಿಗೆ ಆಕಾಂಕ್ಷೆ ಸಿಗಲೇ ಇಲ್ಲ. ಕೊನೆಗೆ 600 ಕಿಲೋಮೀಟರ್ನ ಹಿಡ್ಕೊಂಡ್ಬಂದಿದ್ದಾರೆ. ಏನೂ ಗೊತ್ತಿಲ್ಲದವರು, ಈ ಜಿಲ್ಲೆಯ ಗಂಧ ಗಾಳಿ ಯಾವುದು ಗೊತ್ತಿಲ್ಲದಂಥ ಒಬ್ಬ ಕಾರಜೋಳವನ್ನು ಕರ್ಕೊಂಡ್ಬಂದಿದ್ದಾರೆ. ಅದು ಚುನಾವಣೆಯಲ್ಲಿ ಅವ್ರಿಗೆ ಸಫಲ ಆಗೋದಿಲ್ಲ
ಅಂದ್ರೆ ಅವರು ಸೋಲ್ತಾರೆ ಗ್ಯಾರಂಟಿ.
ಖಂಡಿತ ಸರ್. ಅವರು ಚುನಾವಣೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ನಮ್ಮ ಎಲೆಕ್ಷನ್ ಮುಗಿದೋಗಿರುತ್ತೆ, ನಾವು ಗೆದ್ದೋಗಿರ್ತೀವಿ. ಅವ್ರ ಜನರ ಪರಿಚಯ ಮಾಡ್ಕೊಳ್ಳೋದಕ್ಕೆ ನಾವು ಚುನಾವಣೆ ಗೆದ್ದೋಗಿರ್ತೀವಿ. ನಮಗೆ ಒಳ್ಳೊಳ್ಳೆ ನಾಯಕರಿರ್ತಾರೆ. ಟಿ ಬಿ ಜಯಚಂದ್ರ ಸಾಹೇಬ್ರಂಥ ನುರಿತ ರಾಜಕಾರಣಿಗಳು, ಹಿರಿಯ ರಾಜಕಾರಣಿಗಳು, ನಮ್ಮ ಜಿಲ್ಲಾ ಸಚಿವರಾದಂಥ ಇವರು ನಮ್ಮ ಸುಧಾಕರ್ ಅವರು ಕೊಂಕ ಕಟ್ಟಿ ನಿಂತಿದ್ದಾರೆ.
ಹೌದು
ಹಿರಿಯ ನಾಯಕರಾದಂಥ ಗೋವಿಂದಪ್ಪನವರು ಮನೆ ಮಠ ಬಿಟ್ಟು ಕ್ಷೇತ್ರದಲ್ಲಿದ್ದಾರೆ. ರಘುಮೂರ್ತಿಯವರು, ಗೋಪಾಲಕೃಷ್ಣ ಅವರು, ಈ ಕಡೆ ವೆಂಕಟಣ್ಣಪ್ಪನವರು ಮತ್ತು ಅವರ ವೆಂಕಟೇಶ್ ಅವರು, ಅವರ ಸುಪುತ್ರ, ಈ ಭಾಗದ ಮತ್ತೆ ಪಪ್ಪಿಯವರು ಎಲ್ಲರೂ ಸಹ ಅವರೇ ಸ್ಪರ್ಧೆ ಮಾಡಿದ್ದಾರೆ. ನೋಡಿ, ಬಿಸ್ಲರ್ ಸಾಹೇಬ್ರಿಗೆ ಅವ್ರಿಗೆ ಜ್ವರ ಇದೆ, ಆದ್ರೂ ಮಾತ್ರೆ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಹೌದು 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 ಹೌದು. ಅವರು ಚಿರಯುವಕ ಅವರು. ನನಗೆ 4 ದಶಕಗಳಿಂದ ಗೊತ್ತು, ಹಂಗೆ ಇದ್ದಾರೆ.
ಈ ರೀತಿಯ ನಾಯಕರ ಬೆಂಬಲ ಮತ್ತು 5 ಗ್ಯಾರಂಟಿಗಳ ಬೆಂಬಲ ಮತ್ತು ಜಾತ್ಯತೀತ ತತ್ವದ ಬೆಂಬಲ ಮತ್ತು ಸಂವಿಧಾನವ ರಕ್ಷಣೆ ಮಾಡ್ತೀರಿ ಅನ್ನುವಂಥ ಆಶೆಯಿಂದ ಇವತ್ತು ಜನ ನಮ್ಮನ್ನು ನೋಡ್ತಾ ಇದ್ದಾರೆ.
ಹ್ಮ್ ಈಗ ನೀವು ಇಲ್ಲಿ ನಮಗೆ ಸಿಕ್ಕಿದ್ದು ಬಹಳ ಸಂತೋಷ. ಒಂದು, ನೀವು ಇವತ್ತಿನ ರಾಜಕಾರಣಕ್ಕೆ ತುಂಬಾ ರಿಲೆವೆಂಟ್. ನೀವು ಯಾಕೆ ರಿಲೆವೆಂಟು ಅಂತಂದ್ರೆ, ಕರ್ನಾಟಕದ ರಾಜ್ಯ ರಾಜಕಾರಣ ನಡೀತಿರೋದೇ ಕೇಂದ್ರ ರಾಜ್ಯಕ್ಕೆ ಚೊಂಬು ಕೊಟ್ಟಿದೆ ಅಂತ. ನೀವು ಕೇಂದ್ರದಲ್ಲಿರುವ ರಾಜ್ಯದ ಪ್ರತಿನಿಧಿ, ಖಾಲಿ ಚೊಂಬು ಮತ್ತೆ ನಿಮ್ಮ ಒಂದು ಅಲ್ಲಿರುವಂತಹ ಜವಾಬ್ದಾರಿ, ಅದನ್ನ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತೀರಾ?
ಈ ಖಾಲಿ ಚೊಂಬು
ಹ್ಮ್
ಅವ್ರನ್ನೇ ನಂಬ್ಕೊಂಡ್ರೆ ಖಾಲಿ ಚೊಂಬೆ.
ಹ್ಮ್
ನಾವು ಹೋರಾಟ ಮಾಡಿ ಏನಾದ್ರೂ ಮಾಡಿದ್ರೆ ಮಾತ್ರ ಸ್ವಲ್ಪ ಏನಾದ್ರು ತಕ್ಕಿಸ್ಕೊಂಡ್ರೆ ಮಾತ್ರ ಸ್ವಲ್ಪ ಸಾಧ್ಯವಿನಾಗ ಇಲ್ಲದ್ರೆ ಇಲ್ಲ.
ದಕ್ಕಿಸ್ಕೊಂಡ್ರೆ.
ನಾನು ದೆಹಲಿಗೆ ಪ್ರತಿನಿಧಿಯಾಗಿ ಹೋದಂಥ ಸಂದರ್ಭದಲ್ಲಿ ಸೆಪ್ಟೆಂಬರ್ ಎಂಡ್ವರೆಗೂ ಕೂಡ ಒಂದೇ ಒಂದು ರೂಪಾಯಿ ಬಿಡುಗಡೆ ಆಗಿರಲಿಲ್ಲ.
ಹ್ಮ್ ಹ್ಮ್
ಸೆಪ್ಟೆಂಬರ್ ಆದ್ಮೇಲೆ ಒತ್ತಾಯವನ್ನು ಮಾಡಿದಾದ್ಮೇಲೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಹೋಗಿ ಒತ್ತಾಯ ಮಾಡಿದ ಹಿನ್ನೆಲೆಯಲ್ಲಿ ಒಂದು 30-35 ಸಾವಿರ ಕೋಟಿ ಬಿಡುಗಡೆ ಆಯಿತು.
ಹ್ಮ್
ಅಷ್ಟು ಬಿಟ್ಟರೆ ನಮಗೆ ಬರಬೇಕಾದಂತಹ ಹಣ, ನಮಗೆ ಬರಲೇಬೇಕಾದಂತಹ ಹಣನೂ ಕೂಡ ಬರ್ತಾ ಇಲ್ಲ. ಅದ್ರ ಜೊತೆಗೆ ಗ್ರಾಂಟ್ಸ್ ಮುಖೇನ ಕೂಡ ಕೊಡತಕ್ಕಂಥ ಬರ್ತಾ ಇಲ್ಲ. ಒಂದು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ, ನಾವು ಈ ಬರ ನಮ್ಮನ್ನ ಕಾಡದಂತ ಸಂದರ್ಭದಲ್ಲಿ 135ನೇ ವರ್ಷದಲ್ಲಿ ಈ ರೀತಿಯಾದಂಥ ಬರವನ್ನ ನಾವು ಯಾವತ್ತೂ ನೋಡಿರ್ಲಿಲ್ಲ.
ನೋಡಿ.
ಆ ಬಿಸಿಲಿನ ಜಳ ಬರದ ಹಿನ್ನೆಲೆಯಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಸೆಪ್ಟೆಂಬರ್ನಲ್ಲೇ ಕೊಟ್ವಿ. ನಮಗೆ ಬರ ಬರ್ತಾ ಇದೆ, ಕುಡಿಯೋ ನೀರಿನ ಸಮಸ್ಯೆ ಬರ್ತಾ ಇದೆ, ನೀರಿನ ಸಮಸ್ಯೆ ಆಗ್ತದೆ, ರೈತರು ಕಷ್ಟದಲ್ಲಿದ್ದಾರೆ ಅಂತೇಳಿ ಎಲ್ಲ ಮನವಿ ಮಾಡಿದ್ವಿ. ಆದ್ರೆ ಕೊನೆಗೆ ಅವ್ರು ಮಾಡಿದ್ದೆ ತಪ್ಪು. ಅವ್ರದೇ ಆದಂತ ಟೀಮನ್ನು ಕಳಿಸಿದ್ರು. ಟೀಮ್ ಬಂದು ನೋಡಿ ಹೋಗಿ ವರದಿ ಕೊಟ್ಟು ಏನಂತ ಕೊಟ್ಟರು, 39,000 ಕೋಟಿ ಹಣದ ರೂಪದಲ್ಲಿ ನಷ್ಟ ಆಗಿದೆ ರೈತರಿಗೆ, ಅವ್ರಿಗೆ 18,500 ಕೋಟಿ ಕೊಡಬೇಕು ಅಂತೇಳಿ ಕಮಿಟಿ ಶಿಫಾರಸು ಮಾಡ್ತದೆ. ಆದ್ರೆ ಶಿಫಾರಸು ಮಾಡಿದಾದ್ಮೇಲೆ ಇಂಟರ್ ಮಿನಿಸ್ಟೀರಿಯಲ್ ಕಮಿಟಿ ಒಂದು ಸಾರಿನೂ ಕೂಡ ಭೇಟಿ ಆಗ್ಲಿಲ್ಲ, ಮಂತ್ರಿಗಳ ಸಭೆನೂ ಕೂಡ ಆಗ್ಲಿಲ್ಲ.
ಅವರು ಸುಳ್ಳು ಹೇಳೋದು.
ಇದುವರೆಗೆ ಹಣ ಬಿಡುಗಡೆ ಆಗ್ಲಿಲ್ಲ.
ಭದ್ರಾದಲ್ಲಿ ಇಲ್ಲಿ
ಟೆಂಡರ್ ಅಲ್ಲಿ ಕೈ ಇಟ್ಟಕ್ಕೆ ಹೋಗಿ ಕೈ ಸುಟ್ಕೊಂಡವ್ರು ಅವರು. ಅದು ಬಿಟ್ರೆ ಆ ಅವ್ಯವಹಾರ ಬಿಟ್ರೆ ಬೇರೆ ಇನ್ನೇನು ಮಾಡೋಕ್ಕಾಗ್ಲಿಲ್ಲ.
ಅಲ್ಲ, ಅವ್ರು ಗೆದ್ದೇ ಗೆಲ್ತೀವಿ ಅಂತಾರಲ್ಲ, ಅದು ಯಾವ ಲೆಕ್ಕದ ಮೇಲೆ ಹೇಳ್ತಾರೆ ಸರ್ ಅವರು?
ಅದು ಎಲ್ಲ ಏನಂದ್ರೆ ಈ ಮೋದಿ ಅಲೆ ಇದೆ ಅಂತ. ಎಲ್ಲಿದೆ ಮೋದಿ ಅಲೆ?
ಹೋಯ್ತದು.
ಮೋದಿ ಅಲೆ ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ. ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಇದೆಯಲ್ಲ, ಬಹುಶಃ ನಾನು ಸಿರಾ ಒಂದಕ್ಕೇನೆ ಕಳೆದ 8-9 ತಿಂಗಳಲ್ಲಿ ನಾವು ಗ್ಯಾರಂಟಿ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು 196 ಕೋಟಿ. ಸಿರಾ ತಾಲೂಕು, ಸಿರಾ ಕ್ಷೇತ್ರಕ್ಕೆ ಮಾತ್ರ 196 ಕೋಟಿಯನ್ನ ನಾವು ಕೊಟ್ಟಿರ್ಬೇಕಾದಾಗ ಇದಕ್ಕಿಂತಲೂ ಕೂಡ ಜನಗಳ ಕೈ ಹಿಡಿತಕ್ಕಂಥ ಇನ್ಯಾವ ಯೋಜನೆ ಇಲ್ಲ. ಬಹುಶಃ ಸ್ವಾತಂತ್ರ್ಯ ಬಂದ ನಂತರ ಇವತ್ತು ಯಾವ್ದಾದ್ರು ಒಂದು ಯುಗಾದಿ ಹಬ್ಬ ತುಂಬಾ ಸಂತೋಷದಿಂದ ಜನ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಯುಗಾದಿ ಹಬ್ಬ. ಕಾರಣ ಏನಂತ ಹೇಳಿದ್ರೆ, ನಾವು ಕೊಡ್ತಾ ಇರ್ತಕ್ಕಂಥ 2,000 ರೂಪಾಯಿ ಹಣ ಒಂದು ಸಂಸಾರಕ್ಕೆ 5,000 ರಿಂದ 6,000 ರೂಪಾಯಿ ಹಣ ಸರ್ತಾ ಇರ್ತಕ್ಕಂಥದ್ದು ನೇರವಾಗಿ ಅವ್ರನ್ನ ಇವತ್ತು ಬರಗಾಲದಲ್ಲಿ ಎದುರಿಸುವಂತ ಸಾಮರ್ಥ್ಯ ಕೊಟ್ಟಿರ್ತಕ್ಕಂಥದ್ದು ನಮ್ ಗ್ಯಾರಂಟಿ.
ಗೆಳೆಯರೆ, ಸಜ್ಜನ ನಾಯಕ ಮತ್ತು ಜನಪ್ರಿಯ ನಾಯಕ ಚಂದ್ರಪ್ಪ ಅವರ ಗೆಲುವಿಗೆ ಜಯಚಂದ್ರ ಅವರು ಶತಾಯ ಗತಾಯ ಯತ್ನ ನಡೆಸಿದ್ದಾರೆ. ಶತಾಯ ಗತಾಯ ಗೆದ್ದೇ ಗೆಲ್ತಾರೆ. ಇಲ್ಲಿ ಯಾವುದೇ ಮೋದಿ ಅವರ ಅಲೆ ಇಲ್ಲ, ಯಾವುದೂ ಇಲ್ಲ. ಅವರೊಬ್ಬ ಜನಪ್ರಿಯ ನಾಯಕ, ಅವ್ರನ್ನ ನಾವೆಲ್ಲ ಸೇರಿ ಗೆಲ್ಲಿಸ್ತೇವೆ ಅನ್ನುವ ಒಂದು ಆತ್ಮವಿಶ್ವಾಸದ ಮೂಲಕ ಈ ಚುನಾವಣೆಗೆ ಮತ್ತಷ್ಟು ರಂಗು ಮತ್ತು ಉತ್ಸಾಹವನ್ನು ತಂದುಕೊಟ್ಟಿದ್ದಾರೆ.
ಒಂದು ನಾವು ನಮ್ಮ ರಾಜ್ಯದ ಪಾಲನ್ನ ಕೇಳಿ ಸುಪ್ರೀಂ ಕೋರ್ಟ್ ಹತ್ತಿರ್ತಕ್ಕ ಮೆಟ್ಲು ಹತ್ತಿರ್ತಕ್ಕಂಥದ್ದು ಇದು ಸಂವಿಧಾನದಲ್ಲಿ ಇವತ್ತು it's
ನಮ್ಮ ಜೊತೆ ಮಾತಾಡಿದಂತಹ ಇಬ್ಬರು ನಾಯಕರಿಗೂ ನಾವು ಧನ್ಯವಾದ. First of its kind.
first of its kind in the country.
Hmm hmm
ಹಣವನ್ನು ಕೊಡಿ ಅಂತೇಳಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಏನು ಯಾವ ಮುಖ ಇಟ್ಕೊಂಡು ಅವರು ಉತ್ತರ ಕೊಡ್ತಾರೆ ಅಂತೇಳಿ ಯೋಚನೆ ಮಾಡ್ಬೇಕಾಗಿದೆ.
ಹ್ಮ್
ಇದ್ರ ಜೊತೆಗೆ ಭದ್ರಾ ಮೇಲ್ದಂಡೆ ಯೋಜನೆ ಕಾರಜೋಳರವರೆಗೂ ಬಿಜೆಪಿಗೂ ಏನು ಸಂಬಂಧ ಇಲ್ಲ.
ಹಾ ಹ್ಮ್ ಹಾ
ಆಡಳಿತಾತ್ಮಕ ಮಂಜೂರಾತಿ ಸಿಕ್ಕಿದ್ದು ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ.
ಹ್ಮ್
ಇದು ಕೆಸಿ ರೆಡ್ಡಿ ವರದಿ ಆದಮೇಲೆ ಟೆಂಡರ್ ಪ್ರಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಟೆಂಡರ್ ಅಲ್ಲಿ ಕೈ ಹಾಕಿ ಕೈ ಸುಟ್ಕೊಂಡವ್ರು ಯಡಿಯೂರಪ್ಪ.
ಹ್ಮ್ ಹ್ಮ್ ಹ್ಮ್
ಅದು ಅಲ್ಲಿ ಅವ್ಯವಹಾರ ಬಿಟ್ರೆ ಬೇರೆ ಇನ್ನೇನು ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಸ್ಪಷ್ಟವಾದಂಥ ಚಾಲನೆ ಸಿಕ್ಕಿದ್ದು ನಮ್ಮ ಸರ್ಕಾರ ಬಂದ ಮೇಲೆ 2014ರಲ್ಲಿ.
5,500 ಕೋಟಿ ಕೊಡ್ತೀನಿ ಅಂತ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿ, ಅದೇ ಸರ್.
ಅದನ್ನ ನಾನೇ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಉಮಾಭಾರತಿಯವರ ಹತ್ರ ಒಪ್ಪಿಗೆಯನ್ನು ತಗೊಂಡು ಪ್ರಪೋಸಲ್ನ ಕೊಟ್ಟು ಸಚಿವ ಸಂಪುಟ ತೀರ್ಮಾನ ಮಾಡಿ ಪ್ರಪೋಸಲ್ ಕೊಟ್ಟು ಒಪ್ಕೊಂಡಿದ್ದಾದ್ಮೇಲೆ ಬಜೆಟಲ್ಲಿ 5,400 ಕೋಟಿ ಕೊಡ್ತೀವಿ ಅಂತ ಹೇಳಿ ಇದುವರೆಗೆ ಒಂದು ನಯ ಪೈಸೆ ಬಿಡಲಿಲ್ಲ, ಬಿಡುಗಡೆ.
ಹ್ಮ್ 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 ಹ್ಮ್.